A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಳವಳ್ಳಿ ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವಾರ್ಷಿಕೋತ್ಸವ ಆರಂಭವು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬಹಳ ಅದ್ದೂರಿಯಿಂದ ಜರುಗಿತು. ಮೊದಲಿಗೆ ತಮಟೆ ನಕಾರಿ ಪೂಜೆ ಕುಣಿತದೊಡನೆ ಗಣ್ಯರನ್ನ ಸ್ವಾಗತಿಸಿ ಸಮಾರಂಭಕ್ಕೆ ಕರೆತರಲಾಯಿತು. ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ರಾಣಿ ಮದ್ರಾಸ್ ಕಂಪನಿಯ ಸಾಗರ್, ಪ್ರಸ್ತುತ ವಿದ್ಯಮಾನದಲ್ಲಿ ವಿದ್ಯಾರ್ಥಿಯು ಜೀವನ ಅತ್ಯಮೂಲ್ಯ ಕಲಿಕೆ, ಆಸಕ್ತಿ, ಶ್ರದ್ಧೆ, ಶಿಸ್ತು ಇದ್ದರೆ ವಿದ್ಯಾರ್ಥಿಯು ವಿದ್ಯಾರ್ಥಿಯ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದು ಎಂದು ತಿಳಿಸಿದರು. ಫೈನ್ ಪಂಚ್ ಲ್ಯಾಬ್ ಕಂಪನಿಯ ನಿರ್ದೇಶಕ ಪ್ರಸನ್ನ ಚಂದ್ರಶೆಟ್ಟಿ ಮಾತನಾಡಿ, ವಿದ್ಯೆ ಯಾರ ಸೊತ್ತುವಲ್ಲ, ಮಾಡುವ ಕೆಲಸದಲ್ಲಿ ಸಮಯವನ್ನ ವ್ಯರ್ಥ ಮಾಡದೆ ಶ್ರದ್ಧೆಯಿಂದಲೂ ಪ್ರಾಮಾಣಿಕತೆಯಿಂದಲೂ ಕೊಟ್ಟಂತ ಕೆಲಸವನ್ನ ನಿರ್ವಹಿಸುವುದು ಪ್ರಮುಖವಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲೆ ಆದಂತಹ ಎಂ ಜಯಶ್ರೀ, ಜಂಟಿ ನಿರ್ದೇಶಕ ಚಂದ್ರಶೇಖರ್, ಆಡಳಿತ ಅಧಿಕಾರಿ ರಘು, ಸಂಸ್ಥೆಯ ತರಬೇತುದಾರರು ವೆಂಕಟರತ್ನಮ್ಮ, ರಾಜಶೇಖರ್, ರೂಪಾ, ರವಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮನೆಯಲ್ಲಿ ಸ್ಪ್ರೌಟಿಂಗ್ ಮೊಳಕೆ ಬರ್ಸಕ್ಕೆ ಪ್ರಯತ್ನ ಮಾಡಿ. ಯಾವುದೋ ಬೇಕು, ನಿಮ್ ಹೆಲ್ತ್ ಚೆನ್ನಾಗಿರೋದ್ಕಿಂತ ಎರಡು ಮೊಳಕೆ ತಿನ್ಬಿಡಿ, ಸ್ವಲ್ಪ ಎನರ್ಜಿ ಬರುತ್ತೆ. ಯಾಕೆ ನಾನು ಇದನ್ನ ಹೇಳಿದ್ರೆ, ಹೆಲ್ತ್ ಚೆನ್ನಾಗಿದ್ರೆ ಕೆಲಸ ಚೆನ್ನಾಗಿ.